ಓಕೆ.
ಹಾಂ, ಅವ್ರು ಹೇಳಿದ್ದೆಲ್ಲ ನ್ಯಾಯಯುತವಾಗಿದೆ. ಏನೇ ಕಾನೂನಿನಲ್ಲಿ ಚೌಕಟ್ಟಿನಲ್ಲಿ ನಾವು ತನಿಖೆ ಮಾಡಿದ್ರು ಚೆಕ್ ಮಾಡಿದ್ರು ಸಾರ್ವಜನಿಕರಿಗೆ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಮಾಡಬೇಕಾಗತ್ತೆ. ಈಗ ಮುನ್ನೆಚ್ಚರಿಕೆಯಿಂದ ಈಗ ಕೂಡಲೇ ಅವ್ರು 3 ಜನನ ಸಸ್ಪೆಂಡ್ ಮಾಡೈತೆ. IG ಅವರು, SP ಅವರು ಇಬ್ಬರು ಮಾತನಾಡಿ, ನೆನ್ನೆ ನಾನು ರಾಯಚೂರಿನಲ್ಲಿ ಇದ್ದಿದ್ದರಿಂದ ಸೊ ನಿನ್ನೆನೇ ಬರಬೇಕಾಗಿತ್ತು, ಬರೋಕ್ಕಾಗಲಿಲ್ಲ. ರವಿನೂ ಬೆಂಗಳೂರಲ್ಲಿದ್ದ, ಉದಯ್ ಅವರು ನೆನ್ನೆ ಇದ್ದರು, ಅವ್ರು ಬೆಂಗಳೂರಿನಲ್ಲಿದ್ದ. ಬೆಳಗ್ಗೆ ಮಾತನಾಡಿದೆ, ಇಲ್ಲಿ ಹೋಗ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಮಂಡ್ಯ ಸ್ವರ್ಣಸಂದ್ರ ಅಂತ ಅನ್ಕೊಂಬಿಟ್ಟಿದ್ದೆ ನಾನು, ಆಮೇಲೆ ಗೊತ್ತಾಯಿತು ಮದ್ದೂರಿನ ಸೊ ಗೊರವನಹಳ್ಳಿ ಅಂತೇಳಿ. ಹಾಗಾಗಿ ಉದಯ್ಗೂ ಮಾತಾಡಿದೆ, ಉದಯ್ ಇವತ್ತು ಎಲ್ಲ ಹೊರಗಡೆ ಇದ್ದರು. ಹಾಗಾಗಿ ವಿಸಿಟ್ ಮಾಡಿದ್ದೀನಿ. IG ಹತ್ರ, ಪೊಲೀಸ್ ಆಫೀಸರ್ ಹತ್ರ ಎಲ್ಲ ಮಾತನಾಡಿದ್ದೀನಿ. ಈಗೇನು ಸಸ್ಪೆಂಡ್ ಆಗಿದೆ, ತನಿಖೆ ಮಾಡಿಸೋಣ, ಅದರಲ್ಲಿ ಏನು ತಪ್ಪಿತಸ್ಥರಿದ್ದಾರೆ ಅವ್ರು ಮುಂದಿನ ಏನು ಕ್ರಮ ತಗೊಳ್ಳೋದಕ್ಕೆ ಅವಕಾಶ ಇದೆ ಅದನ್ನೆಲ್ಲನೂ ಮಾಡೋಣ ಅಂತ ಹೇಳಿದ್ದೀನಿ. ಅವರಿಗೆ ಅರ್ಥ ಆಗುತ್ತೆ. ಮಗು, ಚಿಕ್ಕ ಮಗು, 3 ವರ್ಷದ್ದು ಒಂದು ಹೆಣ್ಮಗು, ಮನೆಯಲ್ಲಿ ಪಾಪ ಅವರು ತಂದೆಗೆ ಊಟ ಮಾಡಿಸುತ್ತೆ ಆ ಹುಡುಗಿ. ಅದೆಲ್ಲ ನೋಡಿದಾಗ ಎಂಥವ್ರಿಗೂ ಭಾಳ ತಡ್ಕೊಳಕ್ಕಾಗಲ್ಲ. ನಾವು ಹೇಳೋದು ಈಸಿ, ಬಟ್ ಯಾರು ಅನುಭವಿಸ್ತಾರೋ ಅವ್ರಿಗೆ ಅದ್ರ ಕಷ್ಟ ಗೊತ್ತಾಗುತ್ತೆ. ಸೊ ಇದು ಆಕಸ್ಮಿಕವಾಗಿ ಆದಾಗ ಒಂಥರ, ಇದೇನಾಗುತ್ತೆ ನಮ್ಮ ಕಣ್ಣು ಮುಂದೆಲೇ ಅವಕಾಶ ಇದ್ದು ನಾವು ಬದುಕಿಸ್ಕೊಳಕ್ಕಾಗಲಿವಲ್ಲ ಅನ್ನೋ ನೋವು ಅವ್ರಿಗಿದೆ. ಇಲ್ಲಿ ಡಾಕ್ಟ್ರುಗಳದ್ದು ತಪ್ಪಿದೆ. ಆಸ್ಪತ್ರೆಯಲ್ಲಿ ನಾನು ಲೋಕಾಯುಕ್ತರು ವಿಸಿಟ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಾನು ಇವತ್ತು ಅವ್ರು ಯಾರನ್ನೂ DC CEO ಅವ್ರನ್ನ ಕರೀಲಿಕ್ಕಾಗಲಿಲ್ಲ, ಲೋಕಾಯುಕ್ತರ ಜೊತೆ ಇರೋದ್ರಿಂದ. ಇನ್ನೊಂದು ವಾರದೊಳಗಡೆ ನಾನು ಮತ್ತೆ ಬಂದಾಗ ಮೀಟಿಂಗ್ ಮಾಡಿ ಪೊಲೀಸ್ನವರ ನಿರ್ಲಕ್ಷ್ಯತೆ ಏನಿದೆ ಅದ್ರ ಬಗ್ಗೆಯೂ ಸಹ ರಿಪೋರ್ಟ್ ಬರುತ್ತೆ, ಕೂಡಲೇ ಅದನ್ನು ಹೈಯರ್ ಆಫೀಸರ್ ಹತ್ರ ಮಾತಾಡೋಣ. ಸೊ ಡಾಕ್ಟ್ರುಗಳು ಸಹ ಯಾವುದೇ ಈ ಥರದ ಮಕ್ಕಳಿಗಿರ್ಬೋದು, ದೊಡ್ಡವ್ರಿಗಿರ್ಬೋದು, ಆಕಸ್ಮಿಕವಾಗಿ ಆದಾಗ ತಕ್ಷಣ ಆಂಬುಲೆನ್ಸ್ ಕಳಿಸ್ಬೇಕು. ಸೊ ನೀವು ಅರ್ಜೆಂಟ್ ಹೋಗಿ ಅನ್ನೋ ಬದಲು ಒಂದು ಆಂಬುಲೆನ್ಸ್ ಕಳಿಸಿದ್ರೆ ಈ ಪರಿಸ್ಥಿತಿ ಆಗ್ತಿರ್ಲಿಲ್ಲ. ಇದನ್ನೆಲ್ಲ ನಾನು ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟಂಥ ಆರೋಗ್ಯ ಇಲಾಖೆ ಅಧಿಕಾರಿಗಳೆಲ್ಲ ಕರೆದು ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಟ್ಟು ಮುಂದೆ ಈ ಥರದ ಯಾವುದೇ ಅನಾಹುತ ಯಾವುದೇ ತಾಲೂಕಿನಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ಕ್ರಮ ತಗೊಳ್ಳೋದು. ಮತ್ತು ಈ ಇಶ್ಯೂನಲ್ಲಿ ತನಿಖೆ ರಿಪೋರ್ಟ್ ಬರಲಿ, ಏನು ತನಿಖೆ ರಿಪೋರ್ಟ್ ಬರುತ್ತೆ ಅದು ತಕ್ಷಣ ಕ್ರಮ ತಗೊಳ್ಳೋದಕ್ಕೆ ಮಾಡೋಣ. ಈಗ ನಾನು ರವಿ ಇಬ್ಬರೂ ನಮ್ಮ ಕೈಲಾದಷ್ಟು ಒಂದಷ್ಟು ಕೊಟ್ಟಿದ್ದೀವಿ. ಅವ್ರ ದುಡ್ಡು ಮುಖ್ಯ ಅಲ್ಲ, ಅವ್ರಿಗೇನು ದುಡ್ಡನ್ನು ನಮಗೆ ಅವಶ್ಯಕತೆ ಇದೆ ದುಡ್ಡು ಕೊಡಿ ಅನ್ನೋ ಥರ ಅಲ್ಲ. ನಾವು ಆರ್ಥಿಕವಾಗಿ ಕನಿಷ್ಠ ಪ್ರಮಾಣದಲ್ಲಿ ಇದ್ದೀವಿ, ಬಟ್ ಅದು ನಮ್ಮ ಮಗು ಹೋಯ್ತಲ್ಲ ಅನ್ನೋ ಸಂಕಟ. ಮುಖ್ಯಮಂತ್ರಿ ನಿಧಿಗೆ ಪರಿಹಾರಕ್ಕೂ ಸಹ ನೆನ್ನೆ ಬರೀಲಿಕ್ಕೆ ಹೇಳಿದೆ, ಜಿಲ್ಲಾಧಿಕಾರಿಗಳು ಕಳಿಸಿದ್ದಾರೆ. ನಾನು CM ಆಫೀಸಲ್ಲೂ ಮಾತಾಡಿದ್ದೀನಿ, ಇವತ್ತು ನಾಳೆ ಮಾತನಾಡಿ ಅದನ್ನು ಸಹ ಮಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ಅದನ್ನು ನೋಡೋಣ. ಅಲ್ಲಿ ಮುಖ್ಯಮಂತ್ರಿಯವರು ಈ ಥರದ ಕೇಸ್ನಲ್ಲಿ ಆಕಸ್ಮಿಕವಾಗಿ ಒಂದೊಂದು ಸರಿ ಏನಾಗುತ್ತೆ, ನಾವು ಇದು ನಿರಂತರವಾಗಿ ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಲ್ಲ. ಬಟ್ ಆಕಸ್ಮಿಕ ಒಂದೊಂದು ಆದಾಗ ಒಂದು ಮಾಡಬೇಕಾಗತ್ತೆ ವಿಶೇಷ ಪ್ರಕರಣ ಅಂತ, ಅದನ್ನು ಮಾಡಿಸೋಣ. ಎಷ್ಟು ಅಂತ ಮುಖ್ಯಮಂತ್ರಿಯವ್ರ ಹತ್ರ ಮಾತಾಡಿದ್ಮೇಲೆ ನಾನು ಹೇಳ್ತೀನಿ.
ಸರ್, ಈ ತಾಲೂಕು ಆರೋಗ್ಯ ಕೇಂದ್ರಗಳಲ್ಲಿ ಅಥವಾ ಆಸ್ಪತ್ರೆಗಳಲ್ಲಿ ಸೌಲಭ್ಯಗಳಿಲ್ವಾ ಸರ್? ವೈದ್ಯರು ನಿರ್ಲಕ್ಷ್ಯ
ಎಲ್ಲ ಸೌಲಭ್ಯ ಇದೆ, ಸೌಲಭ್ಯಗಳಿದೆ. ಬಟ್ ಇದೇನೋ ಎಮರ್ಜೆನ್ಸಿ ಸೀರಿಯಸ್ ಅಂತ ಒಂದು ಇಂಜೆಕ್ಷನ್ ಕೊಟ್ಟು ಹೈಯರ್ ಡೋಸೇಜ್ ತೊಗೋಬೇಕು ಅಂತ ಹೇಳಿ ಕಳಿಸೋರು ಅಂತಾರೆ. ಅದನ್ನು ನಾನು ಅವ್ರ ಜೊತೆ
ನಿಮ್ಮ ಮಾಹಿತಿ ಏನಂದರೆ ಹುಚ್ಚುನಾಯಿ ಮತ್ತು ಹಾವು ಕಡಿತಕ್ಕೆ ಸಂಬಂಧಪಟ್ಟಂಥ ವ್ಯಾಕ್ಸಿನ್ಸ್ ಇರಲಿಲ್ಲ, ಹಂಗಾಗಿ ಮಂಡ್ಯ ಕಳಿಸ್ಕೊಟ್ರು ಅಂತ ನಿನ್ನೆ ಅವ್ರು ಒಪ್ಕೋತಾರೆ, ವೈದ್ಯಾಧಿಕಾರಿಗಳು ಒಪ್ಕೋತಾರೆ.
2 ತಿಂಗಳ ತನಿಖೆ ಮಾಡ್ತೀವಿ.
ಆಯ್ತು, ಅದನ್ನು ನಾನು ಕಮಿಷನ್ರ ಹತ್ರ, ಹೆಲ್ತ್ ಮಿನಿಸ್ಟ್ರ್ ಹತ್ರ ಮಾತನಾಡ್ತೀನಿ. ಪ್ರತಿ ತಾಲೂಕಿನಲ್ಲಿ ಇರೋದು ಒಳ್ಳೇದಿದು. ಯಾಕೆ ಆ ಥರ ತಾಲೂಕು ಕೇಂದ್ರದಲ್ಲಿ ಅವೈಲಬಲ್ ಇಲ್ಲ ಅಂತ ಕೂಡಲೇ ನಾನು ಇವತ್ತೇ ಮಾತಾಡ್ತೀನಿ. ಅದು ಮುಂದೆ ಆಗದಂಗೆ ನೋಡ್ಕೊಳ್ಳೋಣ.
ಸರ್, ವ್ಯಾಕ್ಸಿನ್ ಒಂದು ಕಡೆ, ಮತ್ತು ಇನ್ನೊಂದು ಕಡೆ ಏನಂದರೆ ಅಲ್ಲಿ ಆಂಬುಲೆನ್ಸ್ನವ್ರದ್ದು ಇದು ಅತಿ ಹೆಚ್ಚು ಇದಾಗ್ತಾ ಇರೋದು
ಸರಿ ಸರ್, ಈಗ ಪೊಲೀಸ್ನವರಿಗೆ
ಈಗ ಆಂಬುಲೆನ್ಸ್ಗೆ ಎಲ್ಲ ಕಡೆ ಅವಕಾಶ ಇದೆ.
ಮಂಡ್ಯ.
ಆದರೆ ಇದು ಆಂಬುಲೆನ್ಸಲ್ಲಿ ಕಳಿಸುವಂಥ ಪರಿಸ್ಥಿತಿನ ಯಾಕೆ ತೀರ್ಮಾನ ತಗೊಳ್ಳಿಲ್ಲ ಅನ್ನೋದು ಸಹ ಒಂದು ನನಗೆ ಡೌಟ್ ಇದೆ. ನಾನು ಅದನ್ನೇ ಹೇಳಿದ್ದು. ಲೋಕಾಯುಕ್ತರು ಪ್ರವಾಸ ಇರೋದ್ರಿಂದ ನಾನು ಅವ್ರು ಯಾರನ್ನೂ ಕರೀಲಿಕ್ಕಾಗಿಲ್ಲ, ಜಿಲ್ಲಾಧಿಕಾರಿಗಳವ್ರು ಯಾರನ್ನೂ. ತಕ್ಷಣ ನಾಳೆ ನಾಡ್ದು ಬಂದಾಗ ಇದ್ರ ಬಗ್ಗೆ ಮೀಟಿಂಗ್ ಮಾಡ್ತೀನಿ.
ಸರ್, ಪೊಲೀಸ್ನವ್ರಿಗೆ
ಸರಿ ಸರ್, ಈಗ ಪೊಲೀಸ್ನವ್ರಿಗೆ ಇಷ್ಟೇ ಕೇಸ್ ಆಗಬೇಕು, ಟಾರ್ಗೆಟ್ ಕೊಡೋದಂತ ಸರಿನಾ ಅದು?
ಟಾರ್ಗೆಟು ಇಷ್ಟು ಅಂತ ಏನು ಕೊಡಲ್ಲ. ಬಟ್ ಆದರೆ ಒಂದು ನಿಮಿಷ ಚೆಕ್ ಮಾಡಬೇಡಿ, ಕೇಸ್ ಹಾಕಬೇಡಿ ಅಂತ ಹೇಳ್ತಕ್ಕಂಥದ್ದು.
100 ಕೇಸ್ ಹಾಕಿ 50 ಕೇಸ್ ಹಾಕಿ.
ಅದರಿಂದ ಚೆಕ್ ಮಾಡೋದ್ರಿಂದ, ಕೇಸ್ ಹಾಕೋದ್ರಿಂದ ಸಾರ್ವಜನಿಕ ಹಿತ ಇರುತ್ತೆ. ಅದರಲ್ಲಿ ಏನಾಗುತ್ತೆ, ಹೆಲ್ಮೆಟ್ ಇಲ್ದಲೇ ಹೋಗ್ತಾರೆ, ಸಾವಾಗ್ತವೆ, ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡ್ತಾರೆ, ಸಾವಾಗ್ತವೆ, ಇವೆಲ್ಲ. ಆದರೆ ಇಂಥ ಎಮರ್ಜೆನ್ಸಿ ಕೇಸ್ನಲ್ಲಿ ಆಕಸ್ಮಿಕವಾಗಿ ಇದ್ದಕ್ಕಿದ್ದಂಗೆ ಹೊರಟಾಗ ಹೆಲ್ಮೆಟ್ ಹಾಕಲಿಲ್ಲ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಆ ಸಂದರ್ಭಗಳನ್ನ ನಾವು ನೋಡಿ ತೀರ್ಮಾನ ತಗೋಬೇಕು ಅಧಿಕಾರಿಗಳೇ ವಿನ. ತನಿಖೆ ಮಾಡೋದು ತಪ್ಪು ಅಥವಾ ಡ್ರಿಂಕ್ ಆ್ಯಂಡ್ ಡ್ರೈವ್ ಚೆಕ್ ಮಾಡೋದು ತಪ್ಪು, ಹೆಲ್ಮೆಟ್ ಇಲ್ದಲೇ ಓಡ್ತಕ್ಕಂಥ ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಎಲ್ಲ ಮಾಡೋದು ತಪ್ಪಲ್ವ ಸರ್? ಎಲ್ಲೆಲ್ಲಿ ಸಂಚಾರ ಜಾಸ್ತಿ ಇರೋ ಕಡೆನೆ ಈ ಥರ ಕೈ ಹೊಡೆಯೋದು ಈ ಥರ ಮಾಡಿದಾಗ ಪೊಲೀಸ್ ನೋಡ್ತಿದ್ದಂಗೆ ಕೆಲವ್ರಿಗೆ ಭಯ ಆಗುತ್ತೆ.
ನೋಡಿ, ಈ ಸಂದರ್ಭದಲ್ಲಿ ಎಲ್ಲವನ್ನೂ ಡಿಸ್ಕಸ್ ಮಾಡೋದು ಸೂಕ್ತ ಅಲ್ಲ.
ಅಲ್ಲ, ಮಂಡ್ಯ ಜಿಲ್ಲೆ ಪೊಲೀಸ್ ಹೈಟೆಕ್ ಅಲ್ಲಿಲ್ವಾ ಅಂತ.
ನಾನು ಬಹುಶಃ ಒಂದು ನಿಮಿಷ ಕೇಳು.
ಈ ಟೆಕ್ನಾಲಜಿ ಇದೆ, ಆದ್ರೂ
ನಾನು ಆಯಿತು ಗುರುವೇ, ಒಂದು ನಿಮಿಷ ಇರು. ನನಗೆ ಆಲ್ರೆಡಿ SP ಅವ್ರಿಗೆ ಮಾತಾಡಿದ್ದೀನಿ. ಯಾವುದೇ ಏನೇ ಮಾಡಬೇಕಾದ್ರೂ ಅದಕ್ಕೆ ಒಂದು ಸಿಸ್ಟಮ್ ಇರುತ್ತೆ. ಇನ್ನೊಬ್ಬರಿಗೆ ಅದರಿಂದ ತೊಂದರೆ ಆಗಬಾರ್ದು, ಅನಾನುಕೂಲ ತಪ್ಪಿಸ್ಬೇಕೇ ವಿನ ನಾವು ಮಾಡೋದ್ರಿಂದ ಇನ್ನೊಂದು ತೊಂದರೆ ಆಗಬಾರ್ದು. ಆ ಥರ ಮಾಡಬೇಕು ಅಂತೇಳಿ ನಾನು ನಿನ್ನೆಲ್ಲೇ ಹೇಳಿದ್ದೀನಿ. ಬಹುಶಃ ಇದೇನು ನಿರಂತರವಾಗಿ ಈಗ ಏನು ಹೊಸ್ದಾಗಿ ನಾನು ಹೇಳಬೇಕಾದ್ದೇನಿಲ್ಲ. ಈ ಥರದ ಮಾಡೋವಂಥ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಮಾಡಬೇಕಾಗತ್ತೆ. ಬಟ್ ಇದು ಅದರಿಂದನೇ 3 ಜನನ ಅಮಾನತುಗೊಳಿಸೈತೆ. ತನಿಖೆನೂ ಸಹ ತಕ್ಷಣ ರಿಪೋರ್ಟ್ ಬರಬೇಕು ಅಂತ IG ಅವ್ರಿಗೆ ಹೇಳಿದ್ದೀನಿ, ಬೋರ್ಲಿಂಗಯ್ಯನವ್ರಿಗೆ. ಬರಲಿ, ಅದ್ರ ಮೇಲೆ ಏನಾಗುತ್ತೆ ನೋಡಿ.
ಸರ್, ಒಂದ್ ಕಡೆ ಮಾನವೀಯತೆಯನ್ನು ಕಳ್ಕೊಬಿಡ್ತಾ ಇದಾರ ಅಂತ. ಆಕ್ಸಿಡೆಂಟ್ ಆಗಿ ಬಿದ್ದಿದ್ರು ಆ ಪಾಪನ್ನ ಆಸ್ಪತ್ರೆ ಕರ್ಕೊಂಡು ಹೋಗೋದು ಅಥವಾ ಕೆಲಸ ಮಾಡ್ಲಿಲ್ಲ. ಸಾರ್ವಜನಿಕರು ಬಂದು ಕರ್ಕೊಂಡು ಆ ಜವಾಬ್ದಾರಿ
ಫಸ್ಟ್ ಸ್ಟೇಜಲ್ಲಿ ಹಾಸ್ಪಿಟ್ಲಿಂದನೇ ಆಂಬುಲೆನ್ಸ್ ಕಳಿಸ್ಬೇಕಾಗಿತ್ತು. ಸೆಕೆಂಡ್ ಸ್ಟೇಜಲ್ಲಿ ಅಲ್ಲಿ ಆದ ತಕ್ಷಣ ಆಂಬುಲೆನ್ಸು ಅಥವಾ ಎಲ್ಲ ಪೊಲೀಸ್ನವರು ಅದಕ್ಕೆ ಅಸಿಸ್ಟ್ ಮಾಡಬೇಕಾಗಿತ್ತು.
ಪೊಲೀಸ್.
ಇವೆಲ್ಲವೂ ಲ್ಯಾಪ್ಸಸ್ ಇದೆ, ನೋಡೋಣ.
ಅಣ್ಣ, ಆಮ್ಯಾಕೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಣ್ಣ ಏನು ಟ್ರೀಟ್ಮೆಂಟು ಇಲ್ಲ ಅಣ್ಣ.
ನಾಯಿಗಳ ಹಾವಳಿನೂ ಜಾಸ್ತಿ ಆಗಿದೆ ಸರ್.
ಬರೀ ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಒಂಚೂರು ಗಾಯ ಕೊಯ್ಕೊಬಿಟ್ಟಿದ್ರು ಮಂಡ್ಯಕ್ಕೆ ತಗೊಂಡೋಗಿ ಮಂಡ್ಯ ತಗೊಂಡೋಗಿ ಅಂತಾರೆ. ಅಲ್ಲೇನು ಬರೀ ಆಯಿಂಟ್ಮೆಂಟ್ ಹಾಕೋಕೆ, ಬರೀ ಟಿಂಚ ಬ್ಯಾಂಡೇಜ್ ಹಾಕೋಕೆ ಮಾತ್ರ ಹಾಸ್ಪಿಟ್ಲ್ ಇರೋದು.
ಹಾಂ
ಇನ್ನೇನಕ್ಕೂ ಅನುಕೂಲ ಇಲ್ಲ ಇಲ್ಲ ಅಣ್ಣ ಇದ್ರಲ್ಲಿ.
ಸರಿ, ಗೊತ್ತು, ಆಯ್ತು.
ಜ್ವರ ಬಂದ್ರು ಮಂಡ್ಯ ತಗೋಗಿ ಅಂತಾರೆ, ಒಂಚೂರು ಗಾಯ ಆಯ್ತು ಅಂದ್ರೆ ಮಂಡ್ಯ ತಗೋಗಿ ಅಂತಾರೆ, ಎಲ್ಲದಕ್ಕೂ ಮಂಡ್ಯ ತಗೋಗಿ.
ಈ ಪ್ರಕರಣ ಗಂಭೀರವಾಗಿ ತಗೊಂಡು ತನಿಖೆ ಮಾಡಿಸಿ.
ಈಗ ಒಂದು ನಿಮಿಷ,
ಈ ಹಾಸ್ಪಿಟಲ್ ನಮ್ಗೆ ಯಾಕೆ ಮತ್ತೂರೊಳಗ?
ಒಂದ್ ನಿಮಿಷ ಇರಪ್ಪ.
ಎಲ್ಲ 7 ತಾಲೂಕಿನ ಆಸ್ಪತ್ರೆಯ ಪರಿಸ್ಥಿತಿನ ನಾನು ರಿವ್ಯೂ ಮಾಡಿ ಮತ್ತೆ ಈ ಥರದ್ದು ಆಗದಂಗೆ ನೋಡ್ಕೊಳ್ಳೋದಕ್ಕೆ ಏನು ಬೇಕೋ ಕ್ರಮ ತಗೋ.
ಸರ್, ಈಗ ತಾಲೂಕಿನಾದ್ಯಂತ ನಾಯಿಗಳ ಹಾವಳಿ ಜಾಸ್ತಿ ಇದೆ, ಅದಕ್ಕೇನಾದ್ರು ಕ್ರಮಕ್ಕೆ ಏನಾರು ಹೇಳ್ತೀರಾ? ತುಂಬ ಹಳ್ಳಿ ಕಡೆ ಎಲ್ಲ.
ಏನು ಮಾಡೋದು ಅಂತ ಕೂತ್ಕೊಂಡು ಯೋಚನೆ ಮಾಡೋಣ. ಏನು ಹಿಡ್ದೆ ಎಲ್ಲಾರ ಫಾರೆಸ್ಟಿಗೆ ಬಿಡಬೇಕು, ಇದು ಮಾಡಬೇಕು. ಈಗ ಪ್ರಾಣಿಗಳ ಹತ್ಯೆನೂ ಅಷ್ಟೇ ಮಾಡೋಂಗಿಲ್ಲ.
ಸರ್, ಇಲ್ಲೇ ನಿನ್ನೆ ಆ ಮಗು ಕಚ್ಚಿದ್ಮೇಲೆ 3 ಜನ ಕಚ್ಚಿದ್ದಾರೆ.
ಗೊತ್ತಾಯ್ತು ಗುರು, ಈ ಪ್ರಾಣಿಗಳ ಹತ್ಯೆನೂ ಅಲ್ಲ.
ಪ್ರಾಣಿ ದಯಾ ಸಂಘದವ್ರು ಬರ್ತಾರೆ.
ಈಗ ಮರ ಬಿದ್ದೋಗ್ತಾ ಇರ್ತದೆ ಅಂತ ಇಟ್ಕೋ, ಮಳೆಗಾಲ, ಆ ಮರನ ಕಡ್ದು ಇನ್ನೊಂದು ಮರ ಬೆಳೆಸ್ಬೋದು. ಮರ ಕಡಿದ್ರೆ ಏನು ಮಾಡ್ತೀರಾ? ನೀವೇ ಹೊಡಿತೀರಾ, ನೀವೇ ಮಾಧ್ಯಮದವರೇ ಹೊಡಿತಾರೆ, ಓ MLAಗಳು ಮಂತ್ರಿಗಳು ಮರ ಕಡಿಸಿದ್ರು ಅಂತ. ಅದಕ್ಕೆ ಬೇರೆ ಕೇಸು. ಎಲ್ಲ ಕಾನೂನು ವ್ಯಾಪ್ತಿಲೇ ಮಾಡಬೇಕು. ನಾವು ಏನೇ ಮಾಡಬೇಕಾದ್ರೂ ಏನೇ ಸರಿ ಮಾಡಬೇಕಾದ್ರೂ ಸೊ ಕಾನೂನು ವ್ಯಾಪ್ತಿಲೇ ಮಾಡಬೇಕು. ಹೌದು, ಈಗ ಮೊನ್ನೆ ನಮ್ಮ ಬಿದ್ರಕೋಟೆನಲ್ಲಿ ಕೋತಿ ಹಾವಳಿ ಜಾಸ್ತಿ ಆಗಿ ಅಂತ ಒಂದು ಹುಡುಗ ಭಾಳ, ನಾನು ಅದಕ್ಕೆ ಹೇಳಿದೆ, ಅವ್ರಿಗೆ ಏನೋ ಆರ್ಥಿಕ ವ್ಯವಸ್ಥೆ ಇಲ್ಲ ಅಂದ್ರೆ ನಾನೇ ಕೊಡ್ತೀನಿ, ಅದನ್ನು ಹಿಡಿದು ಕಾಡಿಗೆ ತೊಗೊಂಡೋಗಿ ಬಿಡ್ರಪ್ಪ ಅಂತ ಹೇಳಿದೆ ನಾನು. ಸೊ ಹಿಂಗಾಗುತ್ತವೆ. ಈಗ ನಾಯಿ ಬೆಂಗಳೂರಿನಲ್ಲೂ ಎಷ್ಟು ವನವಾಸ ಅನುಭವಿಸ್ತಾ ಇದ್ದಾರೆ ಅಂತ ನಿಮಗೂ ಗೊತ್ತಿದೆ ಎಲ್ಲ. ಸೊ ಅದನ್ನು ಆಯಿತು, ಇದನ್ನು ಹಂಗಂತೇಳಿ ಸೊ ಈಗ ನಾವು ಹತ್ಯೆ ಮಾಡಬಾರ್ದು ಅಂತೇಳಿ ಇನ್ನೊಬ್ರಿಗೆ ತೊಂದರೆ ಕೊಡೋಕ್ಕೆ ಅವಕಾಶ ಮಾಡಬೇಕು ಅಂತಲ್ಲ, ಅದನ್ನೆಲ್ಲ ಯಾವ ರೀತಿ ಮಾಡಬೇಕು ಅಂತ ನಾನೊಂದು ಸ್ವಲ್ಪ ಇದನ್ನು ಸೊ ಗಂಭೀರವಾಗಿ ತಗೊಳ್ಳೋಣ, ಸೀರಿಯಸ್.
ಅಣ್ಣ, ಫಸ್ಟ್ ನಮ್ಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಒಂಚೂರು ಎಲ್ಲ ಒಳ್ಳೊಳ್ಳೆ ಬಿಸಿಗಳನ್ನು ಮಾಡ್ಕೊಡಿ ಅಣ್ಣ.
ಸರಿ ಸರಿ, ಖಂಡಿತ ಮಾಡಿಸಿ,
ಸಾಕು, ಇವ್ರು ಮಾತಾಡಿದ್ರಲ್ಲ, ಇನ್ನೇನು
ಟಿಂಚ ನಾವ್ ಯಾಕೆ ಬರ್ಬೇಕಣ್ಣ ಹೋಗಿ ಹೋಗಿ, ಅಲ್ಲಿ ಯಾರು ಇರಲ್ರು, ಮಾಡ್ಕೊಡ್ಬೇಕಣ್ಣ ಒಂಚೂರು ನೀವು.
ಸರಿ ಮಾಡಿಸಿ. ಹಾಂ, ಮತ್ತೆ ಪಲ್ಯ ಪಲ್ಯ ಗುರು,
ಸರ್,
ಹಾಂ.
ಸಾಕು ಬಿಡು ಮಾತಾಡೋದು.
ಪೊಲೀಸ್ ವ್ಯವಸ್ಥೆ ಅದು.
ಯಾಕೋ ಅವನ ಮೇಲೆ ಪ್ರೀತಿ ಜಾಸ್ತಿ.
ಅದಕ್ಕೆ ಸರ್ ಮಾತಾಡ್ತಾರೆ.